ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ ಸರ್.
ನಮಸ್ಕಾರ, ಇದೊಂದು ವೆಂಚರ್ ಒಂದು ಕಳಿಸ್ಕೊಡಿದ್ರೆ ಟಾಟಾ.
ಹಾಂ, ಹೌದು ಸರ್, ಕಳಿಸಿದ್ವಿ ಸರ್.
ಎಷ್ಟು ಮಾಡಲ್ ಇದು?
ಹಾಂ, ಹನ್ನೊಂದು sir.
Owner?
Single sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಜಿ ಎಕ್ಸ್ ಇಲ್ಲ ಇಲ್ಲ, ಲೋನ್ ಏನಿಲ್ಲ, ಜಿ ಎಕ್ಸ್ ಗಾಡಿ.
ಹಾಂ ಹಾಂ ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಇದು?
ಹಾಂ. ಹಾಂ, ಗಾಡಿ ರನ್ನಿಂಗ್ ಆಗಿದೆ ಸರ್, ಎಂಬತ್ತು ಸಾವಿರ ಓಡಿದೆ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ಇಂಟೀರಿಯರ್ಸ್ ಇದು ಬರುತ್ತೆ, ಎ ಸಿ ಬರುತ್ತೆ.
ಹಾಂ.
ಆಮೇಲೆ ಲೆದರ್ ಸೀಟ್ ಕವರ್ ಇದೆ.
ಹ್ಞೂ
ಆಮೇಲೆ ಪವರ್ ಸ್ಟೇರಿಂಗ್ ಇದೆ.
ಹ್ಞೂ
ಕಂಪ್ನಿ ಸಿಸ್ಟಮ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹೌದಾ? ಪವರ್ ಇಂಡಿಯನ್ ಬರಲ್ಲ ಇದು?
ಪವರ್ ವಿಂಡೋ ಫ್ರಂಟ್ ಬರುತ್ತೆ, ಫ್ರಂಟ್ ಎರಡು ಬರುತ್ತೆ.
ಫ್ರಂಟ್ ಪವರ್ ಇಂಡೋ ಬರ್ತದಾ?
ಹಾಂ, ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ.
ಹ್ಞೂ ಎಷ್ಟು ಸೀಟರ್ ಗಾಡಿ ಇದು?
Eight seater.
Eight seater.
ಹಾಂ.
ಡೀಸೆಲ್ ತಾನೇ ಗಾಡಿ?
ಹಾಂ, ಡೀಸೆಲ್ಲು.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಇದು?
ಸರ್, ಮೈಲೇಜ್ ಒಂದು ಹದಿನೈದು ಹದಿನಾರು ಬರುತ್ತೆ ಸರ್.
ಹದಿನೈದು ಹದಿನಾರು.
ಹಾಂ.
ಏಯ್ಟ್ ಸೀಟರ್ ಅಲ್ವಾ ಇದು?
ಹಾಂ, eight seater.
Venture dent scratches ಏನಿದೆಯಾ ಗಾಡಿಯಲ್ಲಿ?
ಸರ್?
ಹಲೋ.
ಹಾಂ, ಹೇಳಿ ಸರ್.
ಡೆಂಟು ಕ್ರಚಸ್ ಏನಾರು ಐತಾ ಗಾಡಿಯಲ್ಲಿ?
ಸರ್, ಏನಿಲ್ಲ ಸರ್, ಸ್ವಲ್ಪ ಡೋರ್ ಹತ್ರ ಒಂದು ಸ್ವಲ್ಪ ಇದೆ ಅಷ್ಟೇ.
ಡೋರ್ ಹತ್ರ ಆಯ್ತಾ?
ಒಂದು ಸ್ವಲ್ಪ ಲೈಟಾಗಿದೆ.
ಹಾಂ ಹಾಂ
ಇದು ಸುಮ್ಮನೆ ಸ್ಕ್ರಾಚ್ ಅಷ್ಟೇ, ಡೆಂಟ್ ಇಲ್ಲ, scratch.
G X white board ಅಲ್ವಾ ಇದು?
ಹಾಂ, ವೈಟ್ ಬೋರ್ಡ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಸರ್, ಇದು ಇದು ಬರುತ್ತಲ್ಲ ಚಿಕ್ಕಜಾಲ ಏರ್ಪೋರ್ಟ್ ರೋಡು.
ಹಾಂ.
ಅಲ್ಲಿಂದ ಒಳಗಡೆ ಒಂದು ಐದು ಕಿಲೋಮೀಟರ್ ಇದೆ ಸರ್, ಏರ್ಪೋರ್ಟ್ ಹತ್ರ, ಕೆಂಪೇಗೌಡ ಏರ್ಪೋರ್ಟ್ ಹತ್ರ ಇದೆ.
ಕೆಂಪೇಗೌಡ ಏರ್ಪೋರ್ಟ್ ಹತ್ರ, ಬೆಂಗಳೂರು.
ಹಾಂ, ಬೆಂಗಳೂರು.
ಹ್ಞೂ ಹ್ಞೂ
ಅದೇ ಯಲಹಂಕದಿಂದ ಮುಂದೆ ಏರ್ಪೋರ್ಟ್ಗೆ ಹೋಗ್ತೀವಲ್ಲ, ಚಿಕ್ಕಜಾಲ, ಅಲ್ಲಿ ಚಿಕ್ಕಜಾಲದಿಂದ ಒಂದು ನಾಲ್ಕು ಕಿಲೋಮೀಟರ್ ಆಗ್ಬೋದು.
ಏನು ಓನ್ ಯೂಸಿಗೆ ಇಟ್ಕೊಂಡಿದ್ರ ಗಾಡಿ ಇದು?
ಸರ್, ವಾ ಓನ್ ಯೂಸ್ಗೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತಾರೆ ಸರ್ ರೇಟ್ ಇದಕ್ಕೆ?
ಸರ್, ಮೂರು ಹೇಳ್ತಾ ಇದೆ ಸರ್, ಜಿ ಎಕ್ಸ್ ಸಿಂಗಲ್ ಇದು.
Single owner.
ಹಾಂ.
ಹ್ಞೂ ಎಷ್ಟು ಹೇಳ್ತೀರಾ?
ಮೂರು ಲಕ್ಷ ಹೇಳ್ತಿದೆ ಸರ್.
ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಹ್ಞೂ ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಸರ್, ಏನಿಲ್ಲ, ನಿಮಗೆ ಗೊತ್ತಿರ್ತಲ್ಲ ಸರ್, ನೀವೇನು ಸಾವಿರ ಅಲ್ಲ ಲಕ್ಷಾಂತರ ಗಾಡಿ ಮಾಡಿರ್ತೀರ ನೀವು.
ಅದೇ ಸರ್, ಎಷ್ಟು ನೆಗೋಷಿಯಬಲ್ ಮಾಡ್ತೀರಾ ಅಂತ ಬಂದರೆ?
ಸರ್, ಏನು ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಇದು ಮಾಡ್ಕೊಡ್ತೀನಿ ಸರ್.
ಒಂದು ಹತ್ತು ಸಾವಿರ ಕಮ್ಮಿ ಮಾಡ್ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್. ಹಾಂ, ಸರಿ sir.
Thank you ಅಣ್ಣ.
Sir, thank you sir.